ಈ ವಿಡಿಯೋ ವೀರ ಪರಂಪರೆ ಚಾನಲ್ ಇವರ ಕೊಡುಗೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೀವೇನಾದರೂ ಹೊಸದಾಗಿ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಮ್ಮ ವಿಡಿಯೋಗಳಿಗೆ ಶೇರ್ ಮಾಡಿ. ಅಪ್ಪಿ ತಪ್ಪಿ ಈ ನಾಲ್ಕು ಕೆಲಸಗಳನ್ನು ಅರ್ಧಂಬರ್ಧ ಮಾಡಿ ಬಿಡಬಾರ್ದು. ನಾವು ಯಾವುದೇ ಕೆಲಸವನ್ನಾಗಲಿ ಅರ್ಧಕ್ಕೆ ಮಾಡಿ ಬಿಡಬಾರ್ದು. ಇದೇ ವಿಚಾರವನ್ನು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾದರೆ ಯಾವ ಯಾವ ಕೆಲಸಗಳನ್ನು ಅರ್ಧಂಬರ್ಧ ಮಾಡಿ ಬಿಡಬಾರ್ದು, ಅವುಗಳ ಬಗ್ಗೆ ತಿಳಿಯೋಣ ಬನ್ನಿ. ಸಾಲ ಮರುಪಾವತಿ, ಸಾಲ ತೀರಿಸುವುದು. ನೀವು ಯಾರ ಬಳಿ ಏನಾದರೂ ಹಣವನ್ನು ಸಾಲವಾಗಿ ಪಡೆದಿದ್ದರೆ ಅದನ್ನು ಸಮಯಕ್ಕೆ ಸರಿಯಾಗಿ ವಾಪಸ್ ಕೊಡಬೇಕು. ಒಂದು ವೇಳೆ ಅರ್ಧ ಕೊಟ್ಟು ಇನ್ನರ್ಧ ಹಾಗೇ ಉಳಿಸ್ಕೊಳ್ಬಾರ್ದು. ಮುಂದಿನ ದಿನಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭ ಬರಬಹುದು. ಇದು ಜೀವನದಲ್ಲಿ ಬಿರುಗಾಳಿ ಥರ ಅಪ್ಪಳಿಸಬಹುದು. ಒಮ್ಮಿಂದೊಮ್ಮೆ ಸಾಲ ಹೆಚ್ಚಾಗಿ ಜೀವನ ನರಕ ಅಂತ ಅನಿಸಬಹುದು. ರೋಗದ ಚಿಕಿತ್ಸೆ. ನೀವು ಯಾವುದೋ ರೋಗದಿಂದ ಬಳಲುತ್ತಿದ್ದರೆ ಅಥವಾ ಯಾವುದೋ ಆರೋಗ್ಯದ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ದರೆ ಅದಕ್ಕೆ ನೀವು ತಗೋತಿರುವ ಚಿಕಿತ್ಸೆಯನ್ನು ರೋಗ ವಾಸಿ ಆಗೋ ತನಕ ತಗೋಬೇಕು. ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಬಿಡಬಾರ್ದು. ಹಾಗೇನಾದರೂ ಮಾಡಿದರೆ ಜೀವಕ್ಕೇ ಕುತ್ತು ಬರಬಹುದು, ಪ್ರಾಣಕ್ಕೆ ಆಪತ್ತು ಬರಲೂಬಹುದು. ಹಾಗಾಗಿ ಚಿಕಿತ್ಸೆಯನ್ನು ಪೂರ್ಣಗೊಳಿಸಬೇಕು. ಬೆಂಕಿಯನ್ನು ನಂದಿಸಿ. ಅಚಾನಕ್ಕಾಗಿ ಎಲ್ಲೋ ಒಂದು ಕಡೆ ಬೆಂಕಿ ಹತ್ತಿರೋದು ಕಣ್ಣಿಗೆ ಬಿದ್ದರೆ ಅದನ್ನು ನಂದಿಸಲು ಅಥವಾ ಆರಿಸಲು ಪ್ರಯತ್ನಿಸಬೇಕು. ಅರ್ಧಕ್ಕೆ ಬಿಡಲೂಬಾರ್ದು. ಹಾಗೇನಾದರೂ ಅರ್ಧಕ್ಕೆ ಬಿಟ್ಟರೆ ಒಂದು ಸಣ್ಣ ಕಿಡಿ ದೊಡ್ಡ ಕಿಚ್ಚಿಗೆ ಕಾರಣ ಆಗಬಹುದು. ಹಾಗಾಗಿ ಬೆಂಕಿಯನ್ನು ಕಂಡ ತಕ್ಷಣ ನಂದಿಸಲು ಪ್ರಯತ್ನಿಸಿ, ಇಲ್ಲವಾದರೆ ಅದು ಸುಟ್ಟು ಬೂದಿ ಮಾಡುತ್ತೆ. ದ್ವೇಷವನ್ನು ಬಿಡಿ. ಜೀವನದಲ್ಲಿ ನೀವು ಯಾರೊಂದಿಗೂ ಆದರೂ ದ್ವೇಷವನ್ನು ಹೊಂದಿದ್ರೆ ಅದನ್ನು ಆದಷ್ಟು ಬೇಗ ಬಿಟ್ಟು ಸ್ನೇಹದಿಂದಿರಲು ಪ್ರಯತ್ನಿಸಿ. ಇಲ್ಲವಾದರೆ ಶತ್ರುಗಳು ಯಾವುದೇ ರೂಪದಲ್ಲಿ ಆಗಲಿ ತೊಂದರೆ ಕೊಡಲೂಬಹುದು. ಇದು ನಮ್ಮ ಜೀವನಕ್ಕೆ ಸಮಸ್ಯೆ ಆಗಲೂಬಹುದು. ಹಾಗಾಗಿ ದ್ವೇಷವನ್ನು ಕಟ್ಟಿಕೊಳ್ಳದೆ ಪ್ರೀತಿಯಿಂದ ಇರಬೇಕು. ಗರುಡ ಪುರಾಣದ ಪ್ರಕಾರ ಈ ಮೇಲಿನ ನಾಲ್ಕು ಕೆಲಸಗಳನ್ನು ಅರ್ಧಕ್ಕೆ ಬಿಡಲೇಬಾರ್ದು. ಹಾಗೇನಾದರೂ ಅರ್ಧಕ್ಕೆ ಬಿಟ್ಟರೆ ಜೀವನದಲ್ಲಿ ಬಹಳ ಸಂಕಟ, ನೋವುಗಳನ್ನು ಎದುರಿಸಬೇಕಾದ ಸಂದರ್ಭ ಬರಲೂಬಹುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.